ಸುಬ್ಬಣ್ಣನವರೇ, ಕಳೆದ ಸಂಚಿಕೆಯಲ್ಲಿ ನೀವು Rajkumar ಅವರ ಒಡನಾಟಕ್ಕೆ ಬಂದಿದ್ದು, ಅವ್ರನ್ನ ಭೇಟಿ ಮಾಡಿದಂಥ ಕ್ಷಣಗಳು, ಅವರ ಚಿತ್ರಗಳನ್ನು ನೀವು ನೋಡಿದ್ದು, ಶೂಟಿಂಗ್ ಸಂದರ್ಭದಲ್ಲಿ ಅವ್ರನ್ನ ಭೇಟಿ ಮಾಡಿದ್ದು, ಅವರು ನಿಮ್ಮ ಜೊತೆಯಲ್ಲಿ ನಡ್ಕೊಂಡ ರೀತಿ, ಇದೆಲ್ಲವನ್ನು ಹೇಳ್ತಾ ಬಂದಿದ್ದೀರಿ.
ಹೇಳಿ. ಹ್ಞೂ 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 ಹೌದು
ಬಹಳ ಸ್ವಾರಸ್ಯಕರವಾದ ಘಟನೆಗಳನ್ನು ಹೇಳಿದ್ದೀರಿ.
ಹೌದು.
ಯಾಕೆಂದರೆ ಸಾರ್ವಜನಿಕವಾದಂಥ ಘಟನೆಗಳು ಬೇಕಾದಷ್ಟಿರುತ್ತೆ. ಗೋಕಾಕ್ ಚಳುವಳಿ ಇರ್ಬೋದು, ಇನ್ನೊಂದು ಮತ್ತೊಂದು, ಅದನ್ನೆಲ್ಲ ಎಲ್ಲರೂ ನೋಡಿರ್ತಾರೆ, ಪತ್ರಿಕೆಗಳಲ್ಲಿ ಬಂದಿರುತ್ತೆ. ಆದರೆ ಒಬ್ಬೊಬ್ಬ ಅಭಿಮಾನಿಯ ಒಂದು ಅನುಭವಗಳಿದೆಯಲ್ಲ, ನಿಮ್ಮ ಸೋದರ ತೀರಿ ಹೋದಾಗ ಅವರ ಅಂತಿಮ ಯಾತ್ರೆ ಬರ್ತಾ ಇದ್ದ ಹಾದಿನಲ್ಲೇ ಇವರ ಪ್ರೊಸೆಷನ್ ಬರ್ತಾ ಇದ್ದಾಗ ಅವರು ನಮಸ್ಕಾರ ಮಾಡಿ ಅದಕ್ಕೆ ದಾರಿ ಬಿಟ್ಟುಕೊಟ್ರು ಅಂದ್ರಲ್ಲ, ಅದು ಎಷ್ಟು ಜನ ಸೂಪರ್ ಸ್ಟಾರ್ಗಳಿಗೆ ಬರುವಂಥ ಒಂದು ಮನೋಭಾವ.
ಹ್ಞೂ ಅಂತ ಒಂದು ಇದೇ ಇಲ್ಲ ಅದು.
ಅದಕ್ಕೆ ನಿಮ್ಮ ಅನುಭವಗಳನ್ನು ಕೇಳೋದಕ್ಕೆ ನಮ್ಮ ವೀಕ್ಷಕರು ಕಾತರರಾಗಿದ್ದಾರೆ, ಹೇಳಿ.
ಈ Rajkumar ಸಿನಿಮಾಗಳಿಗೆ ಬಂದಾಗ ನಮ್ಮ ತಾಯಿನೂ ನಮ್ಮ ಅಕ್ಕನೂ ಹೋಗ್ಬಿಟ್ಟು ಕ್ಯೂನಲ್ಲಿ ನಿಂತ್ಕೊಳ್ಳುವಾಗ ಒಬ್ಬ ಆಕೆ ಪರಿಚಯ ಆಯಿತು ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಆಕೆ ಹೆಸರು ಕಮಲಮ್ಮ ಅಂದ್ಬಿಟ್ಟು. ಸರಿ, ಪರಿಚಯ ಆಯಿತು. ಎಲ್ಲ ಸಿನಿಮಾಗಳಿಗೆ ಹೋದಾಗ ಇವ್ರುಗಳು ಸಿಕ್ಕೋರು, ಮನೆಗೆ ಬರೋದು ಹೋಗೋದು, ಅವ್ರ ಮನೆಗೆ ನಾವು ಬರೋದು, ತಿಂಡಿ ತಂದ್ಕೊಡೋದು ಮಾಡೋದು, ಇದೆಲ್ಲ ಆಯಿತು.
ಹ್ಞೂ
ಆಮೇಲೆ ಅವರು ನಮ್ಮ ಮನೆಗೆ Rajkumar ಬರ್ತಾನೆ, ಉಪ್ಪಿನಕಾಯಿ ಕೊಡ್ತೀನಿ ಅಂತೆಲ್ಲ ಹಾಗೆ ಹೀಗೆ ಅಂತ ಹೇಳೋದು. ನಾವು ತಮಾಷೆ ಮಾಡ್ಕೋತಾ ಇದ್ವಿ ಈಚೆ, ಇದೆಲ್ಲ ನಿಜಾನ ಅಂತ.
ಹ್ಞೂ
ಬಟ್ ಆ ವ್ಯಕ್ತಿದು ಹೇಳೋಕ್ಕಾಗಲ್ಲ, ಹೋಗಿದ್ರು ಹೋಗಿರ್ಬೋದು.
ಹಾಂ, ಅವ್ರು ಯಾರ ಮನೆಗೆ ಬೇಕಾದರೂ ಹೋಗ್ತಾಯಿದ್ರು.
ಯಾಕೆಂದರೆ ಆ ಥರ ಮನುಷ್ಯನೇ. ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡೋರಿಗೆ ಅವ್ರ ಮನೇಲಿ ಉಪ್ಪಿನಕಾಯಿ ತಿಂದಿದೆ ಅಂತಂದರೆ ನಿಜ ಇರ್ಬೋದು.
ಹೌದು ಹೌದು ಹೌದು.
ಸರಿ, ಈ ಪರಿಚಯ ಎಲ್ಲಿಗೆ ಬೆಳೆದೋಯ್ತು ಅಂದರೆ ಅವ್ರಿಗೊಬ್ಬರು ಮಗಳಿದ್ರು ಈ ಕಡೆ ಸಿದ್ದಾಪುರ ಅಂತ ಅಂದ್ಬಿಟ್ಟು ಅಶೋಕ ಪಿಲ್ಲರ್ ಹತ್ರ ಅವ್ರ ಮನೆ.
ಹ್ಞೂ ಹೌದು ಹೌದು ಹೌದು.
ಅವರು ನಮ್ಮ ತಾಯಿ ಹತ್ರ ನನಗೆ ನೀವು ಮದುವೆ ಮಾಡ್ಕೊಬಿಡಿ ನನ್ನ ಮಗನಿಗೆ ಅನ್ನೋ ಥರ ಬಂತು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ಹೇಳಿದೆ, ಇಲ್ಲ ನನಗೆ ಕೆಲಸವೇ ಇಲ್ಲ ಇವಾಗ ಇನ್ನೂ ಈ ಥರ ಆಗೋದಿಲ್ಲ ಅಂತ ಹೇಳಿದೆ.
ಹ್ಞೂ
ಅಲ್ಲ, Rajkumar ಪಿಕ್ಚರ್ಗೆ ಹೋಗಿ ಕ್ಯೂ ನಿಂತ್ಕೊಳ್ಳೋದು ಬೇರೆ, ಎಲ್ಲಿಂದ ಎಲ್ಲಿಗೆ ಅದು ಬಂದಿದೆ ಅಂತ ಹೇಳಿದ್ರೆ ಅವ್ರ ಮಗಳನ್ನ ಮದುವೆ ಮಾಡ್ಕೊಳ್ಳಿ ನಿಮ್ಮ ಮಗನ ಅನ್ನೋವರೆಗೂ ಬಂದಿದೆ.
ಹ್ಞೂ ಹ್ಞೂ
ಇದು ಈ ಥರ ವಿಚಿತ್ರ ಘಟನೆಗಳೆಲ್ಲ ನಡೀತಿದೆ.
ಹ್ಞೂ ಹ್ಞೂ
ನಾನು Rajkumar ಪಿಕ್ಚರ್ಗೆ ಹೋಗ್ತಿದ್ದೆ, ಹಾರಗಳು ಹಾಕೋದು, ಕ್ಯೂನಲ್ಲಿ ನಿಂತ್ಕೊಳ್ಳೋದು, ಇದೆಲ್ಲ ನಡೀತಾ ಇತ್ತು.
ಹ್ಞೂ ಹ್ಞೂ
ಇನ್ನು ನಂದಾ ಥಿಯೇಟ್ರ್ ಹತ್ರ ಹೋಗ್ಬೇಕಾದ್ರೆ ಅಲ್ಲಿ ಎರಡು ವ್ಯಾನ್ ಇರೋದು.
ಹ್ಞೂ ಹ್ಞೂ
ಜಾಕ್ಪಾಟು ಎಲ್ಲ ಪಿಕ್ಚರ್ ಬಂದಾಗ, ಆಪ್ರೇಷನ್ ಜಾಕ್ಪಾಟ್ ಎಲ್ಲ ಪಿಕ್ಚರ್ ಬಂದಾಗ ಎರಡೆರಡು ವ್ಯಾನ್ಗಳು, ಅಷ್ಟು ಗಲಾಟೆಗಳು.
ಹ್ಞೂ ಹೌದು. ಹ್ಞೂ
ಮನೆಯಲ್ಲಿ ಹಾಗೂ ಹೀಗೂ ಹಂಗು ಹಿಂಗು ಸಿನಿಮಾ ನೋಡ್ಕೊಂಡು ಬಂದಿದ್ದರೆ ನಮ್ಮ ಆ ಕಡೆ ಓಡಾಡೋದ್ರೆ ಈಡಾಡೋದು ತಿಳ್ಕೊಂಬಿಡೋ ಸಿನಿಮಾ ನೋಡಿದ್ದಾನೆ ಅಂತ.
ಹ್ಞೂ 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 <laughs>
ದುಡ್ಡೆಲ್ಲಿ 65 ಪೈಸಾ, 65 ಪೈಸಾ ಸಂಪಾದನೆ ಮಾಡೋದು ದೊಡ್ಡ ಕೆಲಸ ಆಗಿನ ಕಾಲಕ್ಕೆ, ಅಷ್ಟು ಸುಲಭ ಅಲ್ಲ.
ಹೌದೌದೌದು. ಹ್ಞೂ
ಆಮೇಲೆ ಆ ಎದುರುಗಡೆ ಅಲ್ಲೊಂದು ಅಂಗಡಿ ಇತ್ತು, ಅವ್ನಿಗೆ ಹೇಳಿಟ್ಟಿರೋದು ಟಿಕೆಟ್ ತೆಗೆದಿಟ್ಟಿರೋ ಹೆಂಗಾರ ಮಾಡಿ ಅಂತ, ಅವನ ಹತ್ರ ಇಸ್ಕೊಂಡು ಹೋಗೋದು, ಏನೋ ಈ ರೀತಿಯೆಲ್ಲ ಹೀಗೆ ಸಾಕಷ್ಟು ನಡೀತಾವಾಗ.
ಹೌದೌದು. ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ITIನಲ್ಲಿ ನಾನು ದೂರವಾಣಿ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿರುವಾಗ ನಮ್ಮದು ಒಂದು 15-20 ಜನ ನಮ್ಮ ಒಂದು ಬ್ಯಾಚ್ ಫಸ್ಟ್ ಡೇ ಸಿನಿಮಾಗೆ ಹೋಗ್ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಡೇ ಸಿನಿಮಾಗೆ ಹೋಗೋಕ್ಕೆ ರಾಜಣ್ಣ ಅಂತ ಒಬ್ಬ ಇದ್ದ, ಮುನ್ರಾಜ ಅಂತ ಒಬ್ಬ ಇದ್ದ, ಆಮೇಲಿಂದ ನಟರಾಜ ಅಂತಿದ್ದ, ಶೇಷಗಿರಿ ಅಂತಿದ್ದ, ಈ ಥರ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಒಂದು ಇದಕ್ಕೆ ಅದೇನೋ ನನಗೆ ಅವರು ತಂದ್ಕೊಡೋರು ಟಿಕೆಟ್ನ.
ಹ್ಞೂ
ಇದೇ ರೀತಿ ಆದಾಗ ಒಂದ್ಸಲ ಏನಾಗೋಗ್ಬಿಡ್ತು, Operation Diamond Racket cinema release ಆಯಿತು, ಟಿಕೆಟ್ ಸಿಕ್ಕಲಿಲ್ಲ ಆವಾಗ ಇವ್ರ ಹತ್ರ.
ಹ್ಞೂ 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 ಹ್ಞೂ
ಆಮೇಲೆ ನನ್ನ ಸ್ನೇಹಿತ ಒಬ್ಬ ಜೋಗ್ಪಾಳ್ದವನು, ಅವನು ಜೋಗ್ಪಾಳ್ಯದಲ್ಲಿ ಬರೀ Rajkumar ಭಕ್ತರು.
ಹೌದು
ಹಲ್ಸೂರಲ್ಲಿ ತಮಿಳಿಯನ್ಸ್ ಇದ್ರು, ಜೋಗ್ಪಾಳ್ಯದಲ್ಲಿ ಮಾತ್ರ Rajkumar ಭಕ್ತರು.
ಹೌದೌದು.
ಇವನು ಏ ನಿಂಗೆ ಟಿಕೆಟ್ ತಂದ್ಕೊಡೋಕ್ಕಾಗಲ್ಲ ಬಿಡೋಲ್ಲ ಅಂದ. ನನಗೆ ಭಾಳ ಬೇಜಾರು ಬಿದ್ದುಬಿಟ್ಟು ನಡಿ ಅಂತ ಅಂದ್ಬಿಟ್ಟು ಸೀದಾ ನಾನು ಮೆಜೆಸ್ಟಿಕ್ ಬಂದು ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸ್ಗೆ ಹೋದೆ, 8 ಸರ್ಕಲಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲೊಂದು ವಿಚಿತ್ರ ಏನಪ್ಪ ಅಂತಂದರೆ, ಅಲ್ಲಿ ಮೋಹನ್ ಅನ್ನೋರೇ ನಿಮ್ಮ ಹೆಸರು ಅನ್ನೋರೇ ಪರಿಚಯ ಆಗಿದ್ದರು.
ಹ್ಞೂ
ಅವ್ರು ಹ್ಯಾಗೆ ಪರಿಚಯ ಆದರು ಅಂದರೆ, ನಾನು ತಿರುಪತಿನಲ್ಲಿದ್ದೆ, ಅವರು ಬಂದಾಗ ಅವ್ರದ್ದು ಪಾಕೆಟು ಕಳೆದೋಗ್ಬಿಟ್ಟಿತ್ತು ದುಡ್ಡು ಎಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಊಟ ಕೊಡಿಸ್ಬಿಟ್ಟು ನನ್ನ ಜೊತೇಲಿ ಇದು ಮಾಡ್ಕೊಂಡು ಕರ್ಕೊಂಬಂದಿದ್ದೆ, ಅವ್ರಿಗೆ ಸಹಾಯ ಮಾಡಿದ್ದು.
ಹ್ಞೂ ಹಾಂ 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 ಹಾಂ
ಅದನ್ನು ಜ್ಞಾಪಕ ಇಟ್ಕೊಂಡಿದ್ರು ಅವರು. ನಾನು ಹೋದೆ, ನನಗೊಂಥರ ಕೇಳಬೇಕೋ ಬೇಡವೋ ಗೊತ್ತಿಲ್ಲ, ಏನು ಹೇಳಿ ಏನು ಹೇಳಿ ಅಂದ್ಬಿಟ್ಟು ಕಾಫಿ ಕೊಡಿಸ್ಬಿಟ್ಟು ಏನು ಹೇಳಿ ಹೇಳಿ ಅಂದರು.
ಹ್ಞೂ ಹ್ಞೂ
ಥರ ಎರಡು ನನಗೆ ಟಿಕೆಟ್ ಬೇಕಲ್ಲ ಅಂದೆ. ಸಾಗರ ಟಿಕೆಟಿಗೆ ಟಿಕೆಟ್ ಕೊಡು, ನಾವು Rajkumar ಭಕ್ತರೆ ಸರ್ ಅಂದ್ಬಿಟ್ಟು ಸಾಗರ್ ಥಿಯೇಟ್ರಲ್ಲಿ ಕೊಡಿಸಿದ್ರು ಟಿಕೆಟು.
ಹಾಂ ಹೌದು.
ಇಲ್ಲಿ ಒಂದು ವಿಚಾರ ಏನಂದರೆ, ಇವರೆಲ್ಲ ಆದರ್ಶಕ್ಕೆ ಹೋಗಿದ್ದಾರೆ.
ಹ್ಞೂ
ಶಾಂತ ಥಿಯೇಟ್ರಿಗೆ ಹೋಗೋರು ಮಾಗಡಿ ರೋಡ್ಗಳಲ್ಲಿ.
ಹ್ಞೂ
ಮೆಜೆಸ್ಟಿಕಲ್ಲಿ Rajkumar ಪಿಕ್ಚರ್ ನೋಡೋದು ಸುಲಭ ಅಲ್ಲ, ಅದೊಂಥರ ಎಕ್ಸ್ಟ್ರಾ ಇದು.
ಹೌದೌದು ಹೌದೌದು. ಹಾಂ
ಸರಿ, ಎರಡನೇ ದಿನ ಬಂದೆ, ಬಂದ್ಬಿಟ್ಟು ನೋಡಿದ್ಯಾ ಸಿನಿಮಾ ಟಿಕೆಟ್ ಇರಲಿಲ್ಲ ಅಂದರು. ನೋಡಿ ಎಲ್ಲಿ ನೋಡಿದ್ದೀನಿ ನೋಡು ಅಂದೆ.
ಹ್ಞೂ
ಸಾಗರ್ ಥಿಯೇಟ್ರಲ್ಲಿ ನೋಡಿದೆ Rajkumar picture Operation Diamond Racket. ಇದು ಒಂಥರ ನನಗೆ ಮರೀಲಾಗದ ಘಟನೆ ಅಂತಲೇ ಹೇಳಬೇಕು ಇದನ್ನು.
ಹೌದು, ಅವಾಗೆಲ್ಲ ನಮಗೆ ಮೊದಲನೇ ದಿವಸ ಟಿಕೆಟ್ ಸಿಕ್ಕಿದ್ರೇನೆ ಒಂಥರ ಕಾಲರ್ ಮೇಲೆ ಹಾಕ್ಕೊಂಡು ಓಡಾಡ್ತಾ ಇದ್ವಿ.
ಅಯ್ಯೋ ಇಲ್ಲ, ಕಾಲರ್ ಮೇಲೆ ಹಾಕ್ಬೇಕು, ಇಲ್ಲದೇ ಇದ್ರೆ ಏನಾಗ್ಬಿಡುತ್ತೆ, ಇಲ್ಲಿ ಫ್ಯಾಕ್ಟ್ರಿನಲ್ಲಿ ITI ಫ್ಯಾಕ್ಟ್ರಿನಲ್ಲಿ ಒಂದು ವಾರ ಮುಂಚೆ ಶುರುವಾಗ್ಬಿಡೋದು.
ಹ್ಞೂ
ಪಿಕ್ಚರು ಬರ್ತಾ ಇದೆ ಅಂದರೆ ಒಂದು ವಾರಕ್ಕೆ ಮುಂಚೆನೇ ಅದ್ರ ಬಗ್ಗೆ ಡಿಸ್ಕಷನ್ನು ಆಯಿತಾ.
ಹಾಂ
ಅದಾದಮೇಲೆ ಟಿಕೆಟ್ಗಳಿಗೆ ಎಲ್ಲಿ ತರಬೇಕು, ಆ ಥರ ಈ ಥರ ಅಂತ, ಯಾವ ಥಿಯೇಟ್ರಿಗೆ ಹೋಗ್ಬೇಕು ಅಂತ.
ಹಾಂ ಎಲ್ಲಿ ತರಬೇಕು, ಯಾವ ಥಿಯೇಟ್ರಿಗೆ ಹೋಗ್ಬೇಕು ಅಂತ.
ಸರಿ, ಯಾವ ಥಿಯೇಟ್ರಿಗೆ ಹೋಗೋದು ಅನ್ನೋದಕ್ಕೆ ಮಧ್ಯೆ ಏನಾಗೋಯ್ತು, ಇವರುಗಳೆಲ್ಲ ಇನ್ನು ನೋಡಿಲ್ಲ ಅಂದ್ಬಿಟ್ರೆ ಅದೊಂದು ಅವಮಾನದ ಸಂಗತಿ ನಮಗೆ.
ಹೌದೌದು, ನೋಡಿಲ್ಲ ಅಂದರೆ.
ಓ ಫಸ್ಟೇ ನೋಡಿಲ್ಲ ಇವನು, ನಾವೆಲ್ಲ ನೋಡ್ಬಿಟ್ಟಿದ್ವಿ, ಅದು ಅವಮಾನದ ಸಂಗತಿ ಥರ, ಆ ಥರ ನೋಡ್ತಾ ಇದ್ದಿದ್ದು ಕಾಲ.
ಹೌದೌದು.
ಸರಿ, ಅದಾದಮೇಲೆ ನಮ್ಮ ಒಂಥರ ಎಷ್ಟು Rajkumar ಅವ್ರ ಬಗ್ಗೆ ಅವರು ಮಾತಾಡೋದು ಅಂತಂದರೆ ಅಷ್ಟು ಸುಲಭನೇ ಅಲ್ಲ, ಕೇಳ್ತಾ ಇದ್ದಷ್ಟು ಇರುತ್ತೆ.
ಹ್ಞೂ
ಆಮೇಲೆ ಇಲ್ಲಿ ಮೆಜೆಸ್ಟಿಕ್ನಲ್ಲಿ ಟಾಕ್ ಆಫ್ the ಟೌನಿಂದ ಮುಂದೆ ಹೋದರೆ ಒಬ್ಬರು ಬಾಬು ಅಂತ ಕಾಣುತ್ತೆ ಅವ್ರ ಹೆಸರು, ಟೈಲರ್ ಇದ್ದರು ಒಬ್ಬರು.
ಹ್ಞೂ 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 ಹಾಂ ಹಾಂ ಹೌದು.
ಅವರು Rajkumar ಅವ್ರಿಗೆ ಬಟ್ಟೆ ಹೊಲಿತಾರೆ ಅಂತ ಪ್ರತೀತಿ ಇತ್ತು. ನಾವುಗಳು ಅಲ್ಲಿಗೆ ಹೋಗೋದು ಬಟ್ಟೆ ಹೊಲಿಸ್ಕೊಳ್ಳೋಕ್ಕೆ.
ಹ್ಞೂ
ಸರಿ, ಬಟ್ಟೆ ಹೊಲಿಸ್ಕೊಳ್ಳೋಕೆ ಹೋದೆ, ಎಲ್ಲ ಆಯಿತು. ಒಂದ್ಸಲಿ ಒಂಥರ ಈ ಗೋಲ್ಡನ್ ಎಲ್ಲೋ ಶರ್ಟ್ ಸಿಕ್ತು, ಒಂದು ಬ್ಲ್ಯಾಕ್ ಪ್ಯಾಂಟು, ಅಡಿಡಾಸ್ ಶೂಸ್ ಬೇರೆ, ಚಿಕ್ಕೋನ್ ಇನ್ನೂ ಎಲ್ಲ ಹಾಕ್ಕೊಂಡೆ ಹಾಲು ಜೇನು ಪಿಕ್ಚರ್ಗೆ ಹೋದೆ.
ಹ್ಞೂ ಹ್ಞೂ ಹ್ಞೂ
ನೋಡಿದ್ರೆ ಅದೇ ಕಾಂಬಿನೇಷನ್ನು ಸರಿ ಎರಡನೇ ದಿನ ಗುಲ್ಲೋ ಗುಲ್ಲಾಗೋಯ್ತು.
ಹಾಂ
ಹೆಂಗೆ ಗೊತ್ತು ನಿನಗೆ ಪಿಕ್ಚರೇ ರಿಲೀಸ್ ಆಗಿಲ್ಲ, ಆ ಕಾಂಬಿನೇಷನ್ ಹೆಂಗೆ ತೊಗೊಂಡೆ ನೀನು?
ಹಾಂ
ನನಗೆ ಗೊತ್ತಿಲ್ಲಪ್ಪ, ಅವರು ಬಾಬು ಅವ್ರ ಅಂಗಡಿ ಹತ್ರ ಹೋಗಿದ್ದ, ಅವ್ರು ಕೊಟ್ಟಿದ್ದು ನಮಗೇನು ಗೊತ್ತಿಲ್ಲ ಅಂತ ನಾನು ಹೇಳಿ, ಆ ಪಿಕ್ಚರ್ ಬಂದ ಮೇಲೆ ಒಂದು ವಾರ ಡಿಸ್ಕಷನ್ನು, ಹೆಂಗಿತ್ತು ಪಿಕ್ಚರು, ಅವರ ಡ್ರೆಸ್ಸುಗಳು ಚೆನ್ನಾಗಿದೆಯಾ, ಹಾಡುಗಳು ಚೆನ್ನಾಗಿದೆಯಾ, ತಿರ್ಗಾ ನೋಡ್ಬೋದಾ ಅದನ್ನು, 100 ದಿನ ಓಡುತ್ತಾ, ಈ ಥರ ಡಿಸ್ಕಷನ್ಗಳು ಒಂದು ವಾರ ನಡೆಯೋದು ಫ್ಯಾಕ್ಟ್ರಿಗಳಲ್ಲಿ.
ಹಾಂ ಹ್ಞೂ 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 ಹೌದು. ಹ್ಞೂ ಹೌದು. ನಾನು ಆರಂಭದಲ್ಲೇ ನಿಮ್ಗೆ ಹೇಳಿದ್ನಲ್ಲ, ನಾವು ನೀವು ಎಲ್ಲ ಒಂದೇ ಕಾಲಘಟ್ಟದವರು.
ಹಾಂ ಹೌದು,
ಆವಾಗ ಸಿನಿಮಾಗಳಿಗೆ ಹೋಗೋದು ಅಂದರೆ ನೀವೀಗ ಹೇಳ್ತಾ ಇದ್ದೀರಲ್ಲ ಈ ರೀತಿ ಸಂಭ್ರಮ, ಟಿಕೆಟ್ ಸಂಪಾದನೆ ಮಾಡೋದೇ ಒಂದು ಸಂಭ್ರಮ, ಆಮೇಲೆ ಹೋಗಿ ಸಿನಿಮಾ ನೋಡೋದು, ನೋಡಿದ ಮೇಲೆ ಅದ್ರ ಬಗ್ಗೆ ವಾರಗಟ್ಟಲೆ ಮಾತಾಡೋದು.
ಹಾಂ ಸಂಭ್ರಮ, ಹೌದು, ವಾರಗಟ್ಟಲೆ ಮಾತು.
ನಾನು ಭಕ್ತ ಪ್ರಹ್ಲಾದದ ಒಂದು ಘಟನೆನ ಆಗಾಗ ನಮ್ಮ ವಾಹಿನಿಲಿ ಹೇಳಿದ್ದೀನಿ.
ಹಾಂ ಹಾಂ ಹಾಂ
ನಮ್ಮ ಒಬ್ಬ ತೆಲುಗು ಭಾಷಿಕ ಮಿತ್ರರು ಆ ಪಿಕ್ಚರೇ ನೋಡ್ದಿರ ಬಂದು ನಮ್ಮ ಹತ್ರ, ತೆಲುಗು ನೋಡಬೇಕು, ಎಸ್ ವಿ ರಂಗರಾವ್ ನೋಡಬೇಕು, ಅದು ಇದು ಅಂತ ಇದ್ದರು.
ಹೌದು,
ನೀವು ಕನ್ನಡದ ನೋಡಿದ್ದೀರಾ, ಫಸ್ಟ್ ನೋಡ್ಬಿಟ್ಟು ಮಾತಾಡಿ ಅಂತ ಹೇಳಿ ಮೂವಿ ಲ್ಯಾಂಡಲ್ಲಿ ಸೆಕೆಂಡ್ ರನ್ನಲ್ಲಿ ಓಡ್ತಾ ಇತ್ತು.
ಮೂವಿ ಲ್ಯಾಂಡಲ್ಲಿ. ಹಾಂ
ಕರ್ಕೊಂಡೋಗಿ ತೋರಿಸಿ ಅವ್ರ ಕೈನಲ್ಲೇ ಸರಿ ಇದೆ ಅಂತ ಹೇಳಿಸಿ ಆಮೇಲೆ ಕಳಿಸ್ಕೊಟ್ಟಿದ್ದೀವಿ. ನಾವೆಲ್ಲ ಆ ಥರ ಅಭಿಮಾನಿಗಳು.
ಅದೇ ಸರ್, ಅಷ್ಟು ಅಭಿಮಾನ ಅನ್ನೋದಕ್ಕೆ ಹೇಳ್ತಾ ಇದ್ದೀನಲ್ಲ, ಆ ಒಬ್ಬ ವ್ಯಕ್ತಿನ ನೋಡಿದ್ಮೇಲೆ, ಅವನ ನಟನೆಯನ್ನು ನೋಡಿದ್ಮೇಲೆ ನಟ ಅನ್ನೋ ಹೆಸರು ಇವತ್ತು ಯಾರಿಗೂ ಲಾಯಕೆ ಇಲ್ಲ ಅಂತ ನನ್ನ ಭಾವನೆ.
ಹ್ಞೂ ಹ್ಞೂ
Rajkumar ಬಿಟ್ಬಿಟ್ಟು ಬೇರೆ ಯಾರು ಆಕ್ಟರ್ಗಳಿಲ್ಲ ಅಂತ ನನ್ನ ಅನಿಸಿಕೆ.
<laughs>
ಅಲ್ಲಲ್ಲ, ಇರ್ಬೋದು, ಬೇರೆಯವ್ರು ಇರ್ಬೋದು. ಇವಾಗ ನೀವು ಅಲ್ಲ, ನನ್ನ ಅನಿಸಿಕೆ ಅದು.
ನಿಮ್ಮ ಅನಿಸಿಕೆ ಬಿಡಿ ಅದು. ಯಾಕೆಂದರೆ Rajkumar ಅವರೇ ಹೇಳ್ತಾ ಇದ್ರು, ನನ್ನಂಥ ನೂರಾರು ಜನ ಸಾವಿರಾರು ಜನ ರಾಜ್ಕುಮಾರ್ಗಳು ಕನ್ನಡ ಚಿತ್ರರಂಗಕ್ಕೆ ಬರಬೇಕು ಅಂತ.
ಹಾಂ
ಆಮೇಲೆ ಎಲ್ಲ ಭಾಷೆಯ ಎಲ್ಲ ಚಿತ್ರಗಳನ್ನು ನೋಡ್ತಾ ಇದ್ರು ಅವರು, ಎಲ್ರಿಗೂ ಗೌರವ ಕೊಡ್ತಾಯಿದ್ರು. ಬಸವಣ್ಣವ್ರು ಹೇಳ್ದಂಗೆ ಎನಗಿಂತ ಕಿರಿಯರಿಲ್ಲ ಅಂದಂಗೆ ಅವ್ರು ಎಲ್ರಿಗಿಂತಲೂ ನಾನು ಕೆಳಗೆ ಅಂತಲೇ ಹೇಳ್ಕೊತಾ ಇದ್ರೆ ಹೊರತು ನಾನು ಮೇಲೆ ಅಂತ ಅವ್ರು ಯಾವತ್ತೂ ಹೇಳ್ಕೊಂಡಿಲ್ಲ.
ಹಾಂ ಅದು ಅವ್ರ ದೊಡ್ಡತನ ಸರ್, ಅದು ಅವ್ರ ದೊಡ್ಡತನ.
ಅದೇ ಅರ್ಥ ಮಾಡ್ಕೋಬೇಕಷ್ಟೆ.
ನಾವೂ ಬೇರೆ ಆವಾಗಿನ ಈಗಿನ ಕಾಲಕ್ಕೆ ಮೊಬೈಲ್ಗಳಿರಲಿಲ್ಲ, ಏನೂ ಇರಲಿಲ್ಲ. ಚಿತ್ರ ನೋಡೋದೇ ಒಂದು ಕೆಲಸ ಆದ್ದರಿಂದ ನಾನು ಹಿಂದಿ ಸಿನಿಮಾಗಳು ನೋಡ್ತಾ ಇದ್ದೆ.
ಹ್ಞೂ
ರಾಜೇಶ್ ಖನ್ನಾ, ದೇವಾನಂದು, ರಾಜ್ ಕಪೂರು ಎಲ್ಲರದ್ದು ನೋಡಿದ್ದೀನಿ. ಆ ಥರದವರೆಲ್ಲ ಇವತ್ತು ಇಲ್ಲ, ನಿಜ ಒಪ್ಕೊಂಡೆ. ಆದರೆ Rajkumar ಅವರಷ್ಟು ಮಾಡಿರ್ತಕ್ಕಂಥ ಒಂದು ವೈವಿಧ್ಯಮಯ ಎಲ್ಲೂ ಕಾಣಲ್ಲ. ಆಮೇಲೆ ವ್ಯಕ್ತಿತ್ವ ನಾನು ಹೇಳ್ತಿರೋದು, ಆತನಿಗೆ ಗೊತ್ತಿಲ್ಲದೆ ಇರೋದೇನು, ಆಡೋದ್ರು ಅಲ್ಲಿ ಒಂದೇ ಅಲ್ಲ, ಅವ್ರಿಗೆ ಫೋಟೋಗ್ರಫಿ ಗೊತ್ತಿತ್ತು, ಯೋಗಾಸನ ಗೊತ್ತಿತ್ತು, ಆಮೇಲೆ ಆ್ಯಕ್ಟಿಂಗ್ ಒಂದು ಅಂತಲ್ಲ, ಎಲ್ಲದರಲ್ಲೂ ನಾವು ಒಂದೊಂದು ಸಿನಿಮಾ ನೋಡ್ತಾ ಇದ್ದಾಗಲೂ.
ಹ್ಞೂ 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 ಹ್ಞೂ
ಈಗ ರೀಸೆಂಟಾಗಿ ಲಾಸ್ಟ್ ನವೆಂಬರ್ನಲ್ಲಿ ಬರೀ ವೈಟ್ ಆ್ಯಂಡ್ ಬ್ಲ್ಯಾಕ್ ಫಿಲಿಮ್ಗಳು ನೋಡಿದೆ ನಾನು ಹಳೇದು.
ಹ್ಞೂ ಹ್ಞೂ
ಒಂದೊಂದು ಸಿನಿಮಾದಲ್ಲೂ ಕೂಡ ಬೇಜಾರಾಗೋ ಅಂಶಗಳು ಯಾವುದೂ ಇಲ್ಲ.
ಹ್ಞೂ ಹ್ಞೂ
ನಾನು ಇವತ್ತಿಗೂ ಹೇಳೋದೇನೆಂದರೆ, ನ್ಯಾಯವೇ ದೇವನ ನೋಡ್ರಿ, ಪರೋಪಕಾರಿ ನೋಡ್ರಿ, ಅದರೊಳಗೆ ಎಂತೆಂಥ ಸಂಭಾಷಣೆಗಳಿದೆ, ಎಂತೆಂಥ ಅವರು ವ್ಯಕ್ತಿತ್ವ ಹೆಂಗಿದೆ, ಜನಗಳಿಗೆ ಏನೇನು ಆದೇಶ ಕೊಡ್ತಾರೆ, ಅದನ್ನು ನಾವು ಎಷ್ಟೋ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿದ್ದೀನಿ.
ಹೌದು.
ಬೇರೆಯವ್ರಿಗೂ ಇವತ್ತು ಹೇಳ್ತೀನಿ ನಾನು, ಆ ಥರ ಇವತ್ತು ಸಿಕ್ಕದೇ ಇಲ್ಲ ಅಂತ ನಾನು ಹೇಳಬೇಕು. ಯಾವೊಂದು ಸಿನಿಮಾದಲ್ಲೂ ಇವತ್ತು ವ್ಯಾಲ್ಯೂ ಇಲ್ಲ. ಇವತ್ತು ಯಾವುದೋ ಸಿನಿಮಾಗಳು ತೆಗಿತಾರೆ, ಬೇರೆ ಏನೋ ತೆಗಿತಾರೆ, ಆ ಮ್ಯೂಸಿಕ್ಗಳೇ ಆಗಲಿ ಯಾವುದೇ ಆಗಲಿ, ಆವಾಗಿಂದು ವ್ಯಾಲ್ಯೂನ ಇವತ್ತು ಇಲ್ಲವೇ ಇಲ್ಲ.
ಅವತ್ತಿನ ಶ್ರದ್ಧೆ ಇವತ್ತು ಕಡಿಮೆ ಆಗಿದೆ. ಇವತ್ತೆಲ್ಲ ಕಮರ್ಷಿಯಲ್ ಆಗಿದೆ.
ಇಲ್ಲ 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 ಕಮರ್ಷಿಯಲ್ ದುಡ್ಡಿರಲಿ, ಯಾವಾಗಲೂ ಕಮರ್ಷಿಯಲ್ ಆಗಿತ್ತಲ್ಲ, ದುಡ್ಡು ಬಂತಲ್ಲ. Rajkumar ಅವ್ರ ಪಿಕ್ಚರ್ಗೆ ದುಡ್ಡು ಬರಲಿಲ್ವಾ?
ಹ್ಞೂ
ಆವಾಗಿನ ಲೆಕ್ಕಕ್ಕೆ ದುಡ್ಡು ಬಂತಲ್ವ? ಈಗ ದುಡ್ಡಿಗೇನೆ ಮಾಡ್ತಾರೆ.
ಹ್ಞೂ
ಆವಾಗ ದುಡ್ಡಿಗೆ ಅಂತ ಮಾಡದೇ ಇದ್ದರೂ ಬರೋದು, ಅವಾಗ ಬೇರೆ ಏನೂ ಇರಲಿಲ್ಲ.
ಹೌದು
ಆದರೆ ಆಮೇಲೆ ಇವತ್ತು ಒಂದೇ ಸಲಕ್ಕೆ 4000 ಥಿಯೇಟ್ರ್ ರಿಲೀಸ್ ಮಾಡಿದ್ವಿ ಅದೆಲ್ಲ ಹೇಳ್ತಾರೆ.
ಹೌದು.
ಆವಾಗೆಲ್ಲ 4000 ಥಿಯೇಟ್ರ್ ರಿಲೀಸ್ ಮಾಡ್ತಕ್ಕಂಥ ಇದೇ ಇರಲಿಲ್ಲ.
ಅಲ್ಲ, ಆವಾಗೆಲ್ಲ ಪ್ರಿಂಟ್ ಸಿಸ್ಟಮ್ ಇದ್ದಿದ್ದು.
ಎತ್ಕೊಂಡು ಒಂದು ಇದನ್ನು ತೊಗೊಂಡು ಇನ್ನೊಂದು ಕಡೆಗೆ ಹೋಗಬೇಕು. ನಾನಿನ್ನು ಮರೆಯಲಾರೆ ಪಿಕ್ಚರ್ ಬಂತು.
ಹ್ಞೂ
ನಾನು ಆವಾಗ ಥಿಯೇಟ್ರಲ್ಲಿ ಕೆಲಸ ಮಾಡ್ತಾಯಿದ್ದೆ ಬ್ಲೂ ಮೂನಲ್ಲಿ, ಅದು ಬೇರೆ.
ಹಾಂ ಹಾಂ ಹಾಂ
ಸರಿ, ಥಿಯೇಟ್ರಲ್ಲಿ ಮಾಡ್ತಿದ್ದೀನಲ್ಲ, ಟಿಕೆಟ್ ಸಿಗುತ್ತೆ ಅಂತ ಬಂದರೆ ಎಲ್ಲಿದೆ ಟಿಕೆಟು?
ಹ್ಞೂ
ಶಾಂತಿಲಿ ಇಲ್ಲ, ಎಲ್ಲೂ ಇಲ್ಲ. ಶಾಂತಿಯಲ್ಲಿ ನನ್ನ ಫ್ರೆಂಡ್ ರವಿ ಇದ್ದ ಮ್ಯಾನೇಜರು.
ಹ್ಞೂ ಹ್ಞೂ
ಏನೋ ಅಂದ, ಈ ಥರ ಪಿಕ್ಚರ್ ನೋಡಬೇಕು, ಇಲ್ಲ ನಾಳೆ ಗಲಾಟೆ ಆಗುತ್ತೆ, ಒಂದೇ ದಿನ ನೋಡಿಲ್ಲ ಅಂತ ಏನು ಮಾಡ್ತೀಯ ಅಂದೆ.
ಹ್ಞೂ
ಆಟೋಲ್ಲಿ ಕರ್ಕೊಂಡು ಹೋಗ, ಸೀದಾ ಉಮಾ ಟ್ಯಾಕ್ಸಿಗೆ ಕರ್ಕೊಂಡು ಹೋಗಿ, ಅವಾಗೆಲ್ಲ ಅದೇ ರೀಲ್ಗಳು ತೊಗೊಂಡು ಹೋಗೋದು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ.
ಹ್ಞೂ ಹೌದೌದು.
ಸರಿ, ಕರ್ಕೊಂಡು ಹೋಗ್ಬಿಟ್ಟು ಕ್ಯಾಬಿನಲ್ಲಿ ಕೂಡಿಸ್ದ.
ಹ್ಞೂ
ಮೇಲ್ಗಡೆ ಇದು ಕ್ಯಾಮ್ರಾ ಇದು ಪಿಕ್ಚರ್ ಬಿಡ್ತಾರಲ್ಲ, ಆ ಕ್ಯಾಬಿನಲ್ಲಿ ಕೂಡಿಸಿ ಅಲ್ಲಿ ನೋಡಿದೆ ನಾನು ಇನ್ನು ಮರೆಯಲ್ಲ ನಾನು ಫಸ್ಟ್ ಡೇ ನಾನು.
ಹೌದೌದು, ಕ್ಯಾಬಿನಲ್ಲಿ. ಹ್ಞೂ ಹ್ಞೂ
ಆಮೇಲೆ ಎರಡನೇ ದಿನ ಬಂದು ಆಯ್ತಪ್ಪ ನೋಡಿದ್ದೀವಿ ಫಸ್ಟ್ ಡೇನೆ ಅಂತ ಹೇಳ್ಕೊಂಡಂಗೆ ಆಯಿತು ನಮಗೆ.
ಹ್ಞೂ ಹ್ಞೂ ಸುಬ್ಬಣ್ಣ ಅವರೇ, ದಶಕಗಳ ಕಾಲ ಕನ್ನಡ ಚಿತ್ರರಂಗದ ಒಂದು ಆಗುಹೋಗುಗಳನ್ನು ನೀವು ಪತ್ರಿಕೆಗಳಲ್ಲಿ ಓದಿದ್ದು, ಸಿನಿಮಾಗಳ ಥಿಯೇಟ್ರ್ಗಳಲ್ಲಿ ನೋಡಿದ್ದು, ನಿಮ್ಮ ಸ್ನೇಹಿತರುಗಳ ಜೊತೆಯಲ್ಲಿ ನೀವು ಒಡನಾಡಿದ್ದು, ಇದೆಲ್ಲದರ ಬಗ್ಗೆ ಕಳೆದ ಸಂಚಿಕೆಯಿಂದಲೂ ಈಗಲೂ ಹೇಳ್ತಾ ಬಂದಿದ್ದೀರಿ.
ಹಾಂ,
ನೀವು ನಮ್ಮ ವಾಹಿನಿಯನ್ನು ಇಷ್ಟಪಟ್ಟಿದ್ದು ಯಾಕೆ? ಜೊತೆಗೆ ನಿಮ್ಮ ಈ ಅಸ್ಟ್ರಾಲಜಿ ಅಂದರೆ ಜ್ಯೋತಿಷ್ಯ ಶಾಸ್ತ್ರ, ಅವತ್ತು ನೀವು ಒಂದು ಜ್ಯೋತಿಷ್ಯ ಶಾಸ್ತ್ರದ ಒಂದು ಬಲದಿಂದಲೇ ನೀವು ಉದಯಶಂಕರ್ ಅವರಿಗೆ ಪರಿಚಯವಾಗಿ ಅಲ್ಲಿಂದ ನೀವು ಭಗವಾನ್ ಹಾಗೂ Rajkumar ಅವರನ್ನು ಭೇಟಿ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಆ ಒಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಈಗ ಯಾವ ಒಂದು ಹಂತದಲ್ಲಿದೆ ಅದು, ನೀವು ಏನು ಮಾಡ್ಕೊಂಡಿದ್ದೀರಿ, ಅದ್ರ ಬಗ್ಗೆ ಏನೆಲ್ಲ ಮಾಡಿದ್ದೀರಿ, ಇದನ್ನು ಹೇಳಿ.
ಆಯಿತು. ಈಗ totalkannada.com ಬಗ್ಗೆ ಹೇಳಬೇಕಂದ್ರೆ, ನಾನಿದ್ದಿದ್ದು ಜಯನಗರ ಟಿ ಬ್ಲಾಕಲ್ಲೇ ಇದ್ದೆ.
T block.
ಮೊಟ್ಟ ಮೊದಲಿಗೆ ನಿಮ್ಮ totalkannada.com ಆಗಿದ್ದು 11th Main 33rd ಕ್ರಾಸಲ್ಲಿ.
ಹೌದೌದು.
ಅಲ್ಲಿ ನಾನು ಬಂದೆ.
ಹ್ಞೂ
ನೀವು ಶುಭ್ರವಾಗಿರ್ತಕ್ಕಂಥ ಒಂದು ಬಿಳಿ ಶರ್ಟು, ಆಮೇಲೆ ಬಿಳಿ ಪ್ಯಾಂಟಲ್ಲಿ ಇದ್ರಿ. ಸಹ ಒಂಥರ ಸೌಹಾರ್ದತೆಯಿಂದ ಎಲ್ಲರನ್ನೂ ಮಾತಾಡಿಸಿದ್ರಿ. ಆವತ್ತೇ ಸಂತೋಷಪಟ್ಟೆ, ಭಾಳ ಒಳ್ಳೆಯ ವ್ಯಕ್ತಿ ತಾವು ಅಂತ ಅನಿಸಿತ್ತು.
ಹ್ಞೂ ಹ್ಞೂ
ಅದಾದಮೇಲೆ ನನಗೆ ಮತ್ತೆ ಅಲ್ಲಿದ್ದು ಯಾವುದೇ ಜ್ಞಾಪಕ ಇರಲಿಲ್ಲ. ಈ ಮೊಬೈಲ್ಗಳು ಅವೆಲ್ಲ ನಮಗೆ ಗೊತ್ತಿಲ್ಲ.
ಹ್ಞೂ
ಹಳೆ ಕಾಲದವರು ರೆಮಿಂಗ್ಟನ್ ಟೈಪ್ ಲೆಟರ್ ನೋಡಿದವನು, ಇವೆಲ್ಲ ಏನೂ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸರಿ, ಬಂದ ಮೇಲೆ ಯಾವಾಗ Rajkumar ಎಪಿಸೋಡ್ಸು ನಿಮ್ಮ totalkannada.com ಬರೋಕ್ಕೆ ಶುರುವಾಯಿತು, ನಾನು ಕಂಟಿನ್ಯೂಸ್ ಆಗಿ ನೋಡೋಕ್ಕೆ ಶುರು ಮಾಡಿದೆ.
ಹ್ಞೂ
ನೋಡೋಕ್ಕೆ ಶುರು ಮಾಡಿದ್ರ ಜೊತೆಗೆ ನಿಮ್ಮ ಬಗ್ಗೆ ಅಭಿಮಾನ ಯಾಕೆ ಮೂಡ್ತು ಅಂದರೆ, ಎಲ್ಲ ಹಳೆ ಕಾಲದ ಹಾಡುಗಳು ಹೇಳ್ತೀರಾ, ಹಿಂದಿ ಹಾಡು ಹೇಳ್ತೀರಾ, ಕನ್ನಡ ಹಾಡು ಹೇಳ್ತೀರಾ, ಸಂಭಾಷಣೆಗಳು ಹೇಳ್ತೀರಾ. ನಾ ಆ ಕಾಲಕ್ಕೆ ಹೊರಟೋಗ್ಬಿಡ್ತೀನಿ ಅವಾಗ.
ಹ್ಞೂ
ಓ, ಎಷ್ಟು ಚೆನ್ನಾಗಿ ಹೇಳ್ತಿದ್ದಾರಲ್ಲ ಇವ್ರಿಗೆ. ನಮಗೂ ಇದೆ ಅದು ಹಳೆದೆಲ್ಲ ಜ್ಞಾಪಕ ಇದೆ, ಆದರೆ ಅದನ್ನು ಜ್ಞಾಪಿಸ್ಕೊಳ್ಳೋಷ್ಟು ವರ್ಡಿಂಗ್ಸು ಹೇಳೋದು ಬರೋದಿಲ್ಲ. ಅದು ಎಲ್ಲರಿಗೂ ಸಾಧ್ಯವಿಲ್ಲ. ದೇವ್ರು ನಿಮಗೆ ಒಂದು ಬೇರೆ ಒಂದು ಶಕ್ತಿ ಕೊಟ್ಬಿಟ್ಟಿದ್ದಾನೆ ಆ ಥರ. ನೀವು ಅದನ್ನು ಮಾತಾಡೋದ್ರಿಂದ ನಾನು ನಿಮ್ಮ ಅಭಿಮಾನಿ ಆದೆ ಅಂತಲೇ ಹೇಳಬೇಕು. ಆಮೇಲೆ ಮೋಹನ್ ಅವರು ನಮಗೆ ಸತೀಶ್ ಕುಂಬ್ಳೆ ಅವರಿಂದ ಪರಿಚಯ ಆದರು. ಮಲ್ನಾಡು ಕಾಫಿ ಸತೀಶ್ ಕುಂಬ್ಳೆ ಅವರು, ಮೋಹನ್ ಅವ್ರ ಪರಿಚಯ ಆಯಿತು, ನಿಮ್ಮ ಪರಿಚಯ ಆಯಿತು, ನಿಮ್ಮ ಅಭಿಮಾನಿ ಆದೆ ಅಂತ ಹೇಳ್ಕೊಳ್ಳೋಕ್ಕೆ ನಮಗೆ ಖುಷಿ ಇದೆ.
ಹ್ಞೂ ಹ್ಞೂ
ಯಾಕೆಂದರೆ ನೀವು ಮಾಡಿರೋ ಸಾಧನೆ ಇದೆಯಲ್ಲ, ಅದು ಸಾಧಾರಣವಾದ ಸಾಧನೆ ಅಲ್ಲ. 100 ಎಪಿಸೋಡ್ ಮಾಡೋದು ಸಾಧಾರಣ ಅಲ್ಲ ಅಂತ ನನ್ನ ಅನುಭವದಲ್ಲಿ.
ಇನ್ನೇನು 200 ಆಗ್ತಾ ಬಂತು.
200 ಆಗ್ತಾ ಬಂತು. ಆದರೆ ಬೇರೆ ಬೇರೆಯವ್ರದ್ದು ಮಾಡಿದ್ದೀರಾ, ಇರಲಿ, ಸಂತೋಷ. ಹಾಗೆ ಮಾಡೋವಾಗ ಇನ್ನೂ ದೇವಾನಂದ್ ಅವ್ರದ್ದು ಮಾಡಿ, ನಾನು I will come there, ಆವಾಗ ಬರ್ತೀನಿ ನಾನು.
ಮಾಡ್ತೀವಿ ಮಾಡ್ತೀವಿ, ಖಂಡಿತ.
ದೇವಾನಂದ್ ಅವ್ರ ಬಗ್ಗೆ, ರಾಜೇಶ್ ಖನ್ನಾ ಅವ್ರ ಬಗ್ಗೆಯೂ ಗೊತ್ತು. ಒಂದು ಪಾಯಿಂಟ್ ಹೇಳಬೇಕು, ರಾಜೇಶ್ ಖನ್ನಾ ಅವ್ರದ್ದು ನೀವು ಎಪಿಸೋಡ್ ಮಾಡಿರೋದ್ರಿಂದ ಒಂದು ಪಾಯಿಂಟ್ ಹೇಳಬೇಕು.
ಹೌದು ಹೌದು.
ಅದು ಇವ್ರದ್ದು ದೇವಾನಂದ್ ಜ್ಯುವೆಲ್ ಥೀಫ್ ಶೂಟಿಂಗ್ ಆಗ್ತಾ ಇದ್ದಾಗ ರಾಜೇಶ್ ಖನ್ನಾ ಪ್ರೇಕ್ಷಕ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಾಗಿ ರಾಜೇಶ್ ಖನ್ನಾ ಬಂದ್ಬಿಟ್ಟು ದೇವಾನಂದ್ ಫ್ಯಾನು,
ಹ್ಞೂ
ರಾಜೇಶ್ ಖನ್ನಾ ಬಂದಿರ್ತಾರೆ.
ಹ್ಞೂ ಹ್ಞೂ
ರಾಜೇಶ್ ಖನ್ನಾ ಅಲ್ಲಿ ಬಂದಿರುವಾಗ ಇವ್ರದ್ದು ಅಂಜು ಮಹೇಂದ್ರ ಪರಿಚಯ ಆಗೋದು ಅದೆಲ್ಲ ಜ್ಯುವೆಲ್ ಥೀಫ್ ಟೈಮ್ನಲ್ಲಿ.
ಹೌದು ಹೌದು.
ಆಮೇಲೆ ಇವ್ರದ್ದು ಆರಾಧನಾ ಪಿಕ್ಚರು ರಿಲೀಸ್ ಆಗುತ್ತೆ.
ಹ್ಞೂ
ರಿಲೀಸ್ ಆದಾಗ ದೇವಾನಂದ್ ಇನ್ವೈಟ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಆವಾಗ ಇವರು ರಾಜ ಎಲ್ಲರೂ ಬಂದು ಆಚೆ ಹೊರಟೋಗ್ತಾರೆ. ಈತ ಈಚೆ ಕಾದಿದ್ದಾಗ ದೇವಾನಂದ್ ಈಚೆ ಬರ್ತಾರಂತೆ.
ಹ್ಞೂ
ಬಂದುಬಿಟ್ಟು ನೋಡಿದ ತಕ್ಷಣ ಇವ್ರ ಮನುಷ್ಯನ ನೋಡಿ ಬೆನ್ನು ತಟ್ಬಿಟ್ಟು ನೀನು ಸೂಪರ್ ಸ್ಟಾರ್ ಆದಾಗ ಹೋಗು ಅಂತ ಹೇಳಿದ್ರಂತೆ ಆವತ್ತೇನೆ ಅವ್ರಿಗೆ.
ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ಎಷ್ಟು ಫೋರ್ ಥಾಟ್ ಇರಬೇಕು.
ಹ್ಞೂ
ನೀವು ಸೂಪರ್ ಸ್ಟಾರ್ ಆದರೆ ಹೋಗಪ್ಪ ಮನೆಗೆ ಮಲ್ಕೋ ಹೋಗಿ ಆರಾಮಕ್ಕೆ ಅಂತ ಹೇಳಿದ್ರು ದೇವಾನಂದ್.
ಹ್ಞೂ
ಈ ವಿಚಾರನ ಅಲ್ಲಿ ಇನ್ಕ್ಲೂಡ್ ಆಗಿಲ್ಲ, ನಿಮ್ಮ ಎಪಿಸೋಡಲ್ಲಿ ಇನ್ಕ್ಲೂಡ್ ಆಗಿಲ್ಲ.
ಹ್ಞೂ
ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಅದೊಂದು ವಿಚಾರ.
ಒಳ್ಳೆಯದು.
ಇನ್ನು ಜ್ಯೋತಿಷ್ಯದ ವಿಚಾರ ಬರಬೇಕು ಅಂತ ಹೇಳಿದ್ರೆ, ಜ್ಯೋತಿಷ್ಯ ಅನ್ನೋದು ಎಂಥ ದೊಡ್ಡ ಸಬ್ಜೆಕ್ಟು ಅಂತ ಹೇಳಿದ್ರೆ ನನಗೆ ಗೊತ್ತು ಅಂತ ಹೇಳ್ಕೊಳ್ಳೋರು ಯಾರ ಕೈಲೂ ಆಗೋದಿಲ್ಲ.
ಹ್ಞೂ ಹ್ಞೂ
PhD ಮಾಡಿದ್ದೀನಿ ಅಂತ ಹೇಳ್ಕೊಬೋದು, ಜ್ಯೋತಿಷ್ಯ ಗೊತ್ತು ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹ್ಞೂ ಪೂರ್ತಿ ಕಲಿಯೋಕ್ಕಾಗಲ್ಲ.
ಹೌದು, ಇದು ಏನಾಯಿತು, ನನಗೆ ಫ್ಯಾಕ್ಟ್ರಿಲಿ ಬೇರೆ ಇದ್ದೆ ನಾನು, ಗೌರ್ಮೆಂಟ್ ಕನೆಕ್ಟೆಡ್ ಜಾಬ್ ಅದು.
ಹ್ಞೂ ಹ್ಞೂ ಹ್ಞೂ
ಅಲ್ಲೆಲ್ಲ ನಾನು ಮಾಡೋ ಹಾಗಿಲ್ಲ. ನನಗೆ ನಾಲೆಡ್ಜ್ ಇತ್ತು, ಪುಸ್ತಕಗಳು ನೋಡೋದು, ಬೇಕಾದಷ್ಟು ಸ್ಟಡಿ ಮಾಡೋದು, ನಾಶಗಳು ಆಮೇಲೆ ಎಲ್ಲ ಮಾಡೋದು ಬಿಟ್ಟು ಸುಮ್ಮನೆ ಇದ್ದೆ. ಆವಾಗ ಅಲ್ಲಿ ಮಾಡುವಾಗ ಒಂದ್ಸಲಿ ಕ್ಲಾಸಸ್ ಮಾಡೋರು ITIನಲ್ಲಿ.
ಹ್ಞೂ ಹ್ಞೂ
ಕ್ಲಾಸಸ್ ಮಾಡುವಾಗ ಬಂದು ತಪ್ಪುಗಳು ಮಾತಾಡಿದ್ರು ಕೆಲವರು.
ಹಾಂ ಹಾಂ
ನಾನು ಆವಾಗ ಹೇಳಿದೆ, ನೀವು ಮಾತಾಡ್ತಿರೋದು ತಪ್ಪು, ನೀವು ಎಲ್ಲ ಇದೆಲ್ಲ ಅಂದಾಗ ಅವ್ರ ಮೇಷ್ಟ್ರೆ ನನ್ನ ಹುಡ್ಕೊಂಬಂದರು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ನಾನು 3 ಲೆಕ್ಚರ್ಸ್ ಕೊಟ್ಟೆ. ಒಂದೊಂದು ಲೆಕ್ಚರು ಸುಮಾರು 2.5 ಆ ಥರ. ಕೈನಲ್ಲಿ ಏನೂ ಇಲ್ಲ, ಜೀನ್ಸ್ ಪ್ಯಾಂಟು ಹಾಕ್ಕೊಂಡು ಹೋಗಿರೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಈ ಒಂಥರ ಈ ಆಸ್ಟ್ರಾಲಜರ್ ಅಂತ ವಿಭೂತಿ ಹಾಕ್ಕೊಂಡಿದ್ದಾರೆ ಇವರು, ಹಾಗೆ ಹೀಗೆ ಅವೆಲ್ಲ ಏನಿಲ್ಲ.
ಹ್ಞೂ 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 ಹ್ಞೂ
ಮನೆ ಹೋದೆ, ಪಾಯಿಂಟ್ಸ್ಗಳು, how to judge a horoscope, how to do predictions ಅನ್ನೋದ್ರ ಬಗ್ಗೆ ಕೊಟ್ಟೆ.
ಹ್ಞೂ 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 ಹ್ಞೂ
ಬಂದೋದೆಲ್ಲ ಡಾಕ್ಟ್ರುಗಳು, ಲಾಯರ್ಗಳು ಎಲ್ಲ ಬಂದಿದ್ದಾರೆ, ಬ್ಯಾಂಕ್ ಅಫಿಷಿಯಲ್ಸು ಎಲ್ಲ.
ಹ್ಞೂ
ಆವಾಗ ನಮ್ಮ ತಾಯಿನ ನೆನೆಸ್ಕೊಂಡೆ ನಾನು. ನಮ್ಮ ತಾಯಿ ಆಶೀರ್ವಾದ, ದೇವರ ಆಶೀರ್ವಾದ ಆಯ್ತಲ್ಲ. ಆವಾಗ ನೆನೆಸ್ಕೊಂಡಾಗ ನನಗೆ ಏನು ಅನ್ನಿಸ್ತು ಅಂತಂದರೆ, ಎಲ್ಲ ರೇಗ್ಸೋರು, ಜ್ಯೋತಿಷ್ಯ ಕಲಿಸ್ಬಿಟ್ಟು ನೀನು ಹೋಗಿ ಆಲ್ದ ಮರದ ಕೆಳಗಡೆ ತಲೆ ಮೇಲೆ ಬಟ್ಟೆ ಹಾಕೊಂಡು ಕೂತ್ಕೋತೀಯ ಅನ್ನೋರು. ಆದರೆ ಇವತ್ತು ಮಿನಿಸ್ಟ್ರಿ PAಗಳು ನನ್ನ ಹತ್ರ ಬರ್ತಾರೆ, IAS ಆಫೀಸರ್ಗಳು ಬರ್ತಾರೆ.
ಹ್ಞೂ ಹ್ಞೂ
ಅಹಂಕಾರದಿಂದ ಹೇಳ್ತಾ ಇಲ್ಲ ನಾನು.
ಅದು ನನ್ನನ್ನು ತರ್ಕೊಂಡೋಗಿದ್ದ ದಾರಿ ಅದು ಬಿಟ್ಬಿಡ್ತೀನಿ ಅಂತ ಒಂದ್ಸಲಿ ಬಿಡೋದಕ್ಕೆ ಅದು ಬಿಡೋಲ್ಲ.
ಹ್ಞೂ ಹ್ಞೂ
ಯಾರು ಬಿಡ್ತಾರೆ? ನೀವು ಬಿಟ್ಟರೆ ನಮಗೆ ಬೇಕು ಅಂತಾರೆ ನೂರಾರು ಜನ. ಆದರೆ ಎಲ್ಲೂ ಬೋರ್ಡ್ ಇಲ್ಲ, ಮನೆ ಮುಂದೆ ಬೋರ್ಡ್ ಇಲ್ಲ. ನಾನು ಅಸ್ಟ್ರಾಲಜಿ ಬೋರ್ಡ್ ಹಾಕ್ಕೊಂಡಿಲ್ಲ ನಾನು.
ಹ್ಞೂ.
ಬರ್ತಾರೆ,
ಅಲ್ಲ, ಬಿಡೋ ಅಗತ್ಯ ಏನಿಲ್ಲ. ನೀವು ಆಧ್ಯಾತ್ಮ ಆಗಲಿ, ಜ್ಯೋತಿಷ್ಯ ಆಗಲಿ, ಯಾವುದೇ ಒಂದು ವಿಚಾರ ಆಗಲಿ ಸಮಾಜದ ಒಳಿತಿಗಾಗಿ ಉಪಯೋಗಿಸ್ತೀರಾ ಅಂದರೆ ಅದನ್ನು ಬಿಡಬೇಕಾದ ಅಗತ್ಯ ಇಲ್ಲ.
ಇಲ್ಲಿ ಇಲ್ಲಿ
ಯಾರನ್ನೂ ಶೋಷಣೆ ಮಾಡಬಾರ್ದು, ತಪ್ಪು ದಾರಿಗೆ ಎಳಿಬಾರ್ದು ಅಷ್ಟೇ.
ಹಾಂ ಎಳಿಬಾರ್ದು. ಅಲ್ಲ, ಇಲ್ಲಿ ಇನ್ನೊಂದು ವಿಚಾರ ಹೇಳ್ಬೇಕಂದ್ರೆ ಜ್ಯೋತಿಷ್ಯದಲ್ಲೂ ಕೂಡ ಭಾಳ ಈ ವಾಕ್ಶುದ್ಧಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ವಾಕ್ಶುದ್ಧಿ ಇರಬೇಕಾದ್ರೆ ಹಿಂದಿನ ಕಾಲದಲ್ಲೆಲ್ಲ ಅದೇ, ಈಗ ನೀವು ಭಕ್ತ ಪ್ರಹ್ಲಾದ ಬಗ್ಗೆ ಮಾತಾಡ್ತಿದ್ದಾಗ ಅವ್ರು ಹೇಳೋದಲ್ಲ, ಶಕ್ತಿ ಸಂಪಾದನೆ ಮಾಡ್ಬೇಕಾದ್ರೆ ನೀನು ಇದಕ್ಕೆ ಹೋಗು, ತಪಸ್ಸು ಮಾಡು ನೀನು ಅವರು.
ಹ್ಞೂ ಹ್ಞೂ
ಆ ತಪಸ್ಸು ಮಾಡಿದ್ರೇ ಆ ಶಕ್ತಿ ಬರೋದು. ಜ್ಯೋತಿಷ್ಯದಲ್ಲೂ ಅಷ್ಟೇ, ಮನುಷ್ಯನಿಗೆ ತಾನು ಹೇಳಿದ್ದು ನಿಜ ಆಗ್ಬೇಕಂದ್ರೆ ನಾನು ಮಾಡಿದೆ ಅಂತ ನಾನು ಮಾಡಲ್ಲ.
ಹಾಂ
ಮನೆಯಲ್ಲಿ ಅದ್ರದ್ದು ಹೇಳಬೇಕು. ನಮ್ಮ ಮನೆ ದೇವರು ವೆಂಕಟೇಶ್ವರ.
ಹ್ಞೂ
ವೆಂಕಟೇಶ್ವರ ಅಂದರೆ ನಾನಿವಾಗ ಓಪನ್ನಾಗಿ ಕೆಲವು ವಿಚಾರಗಳು ಹೇಳಿದ್ರೆ, ರಾಘವೇಂದ್ರ ಸ್ವಾಮಿಗಳವ್ರ ಬಗ್ಗೆ, ವೆಂಕಟೇಶ್ವರ ಅವ್ರ ಬಗ್ಗೆ ಹೇಳಿದ್ರೆ ನನಗೆ ಅನುಭವಗಳಾಗೋಗಿದೆ.
ಹ್ಞೂ ಹ್ಞೂ
ಇದ್ದಾರೆ ದೇವರು ಅನ್ನೋದು ನೋಡ್ಬಿಟ್ಟಿದ್ದೀನಿ ಅಂತ ಹೇಳಿದ್ರೆ ಯಾರೂ ನಂಬಲ್ಲ ಅದನ್ನು. ಏನು ಇವ್ನು ಹಿಂಗೆ ಹೇಳ್ತಾನೆ ಅಂತ ನಕ್ಬಿಡ್ತಾರೆ ಅಷ್ಟೇ, ಆಯಿತಾ.
ಅವರವರ ಅನುಭವ ಅದು ಅಷ್ಟೆ.
ಅದೇ ವಿಚಾರವಾಗಿ Rajkumar ಅವ್ರದ್ದು ಹೇಳ್ಬೇಕಾಯ್ತು ನನ್ನದು. ಆ ವಿಜಯ ಚಿತ್ರದಲ್ಲಿ ಬಂದಿತ್ತದು.
ಹ್ಞೂ ಹ್ಞೂ
ಅವರು ತಂದೆ ಬಂದ್ಬಿಟ್ಟು ತಿರುಪತಿಗೆ ಹೋಗಬೇಕು ಅಂದ್ಬಿಟ್ಟು ಬಸ್ಸಲ್ಲಿ ಹೋಗ್ತೀನಿ ನೀನು ನಡ್ಕೊಂಬ ಅಂದ್ರಂತೆ ಇವ್ರನ್ನ.
ಹ್ಞೂ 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 ಹ್ಞೂ
14 ವರ್ಷದ ಹುಡುಗ ಅವ್ರು ಅವಾಗ, ರಾಜ್ ಅವರು. ಇವ್ರ ತಂದೆ ಅವ್ರ ಮೇಲ್ಗಡೆ ಇಳಿತಾರಂತೆ ಬಸ್ಸಿಂದ ನೋಡಿದ್ರೆ ಆಗಲೇ ಮುಂದೆ ನಿಂತಿದ್ರಂತೆ ಇವರು.
ಹ್ಞೂ
ಅದು ಹೇಗೋದ್ರೆ ನಂಗೆ ಪುಣ್ಯಾತ್ಮ, ನಂಗೆ ಇವತ್ತು ನನಗೂ ಅರ್ಥ ಆಗ್ತಿಲ್ಲ ಅದು.
ಹ್ಞೂ ಹ್ಞೂ
ಅವ್ರ ತಂದೆ ಕಣ್ಣಲ್ಲಿ ನೀರು ಬಂತು ಅಂತೆ. ನೀನು ತುಂಬ ದೊಡ್ಡ ಮನುಷ್ಯ ಆಗ್ತೀಯ ಅಂತ ಹೇಳಿದ್ರು ಅಂತ ಅವತ್ತು. ಅದು ನಿಜ ಆಯಿತು. ಆ ದೇವ್ರದ್ದು ಆಶೀರ್ವಾದ ನಿನಗಿದೆ, ನೀನು ತುಂಬ ದೊಡ್ಡವನು ಆಗ್ತೀಯ ಅಂತ.
ಹ್ಞೂ
ಅದೇ ದೇವರ ಆಶೀರ್ವಾದ ನನಗೂ ಇರೋದು, ಬೇರೆ ದೇವರಲ್ಲ. ಅದೇ ದೇವರೇ ನಮ್ಗೆ ಆಶೀರ್ವಾದ ಮಾಡಿದ್ದಾನೆ. ನಾನು ಅವರಷ್ಟು ದೊಡ್ಡದನ್ನು ಅಲ್ಲೇ ಇದ್ರೂ ಈ ನನ್ನ ಸಾಧನೆಯಲ್ಲಿ ಕೆಲವಾರು ಸಂಪಾದನೆ ಮಾಡಿಕೊಂಡೆ. ಆ ಕೆಲವು ಸಂಪಾದನೆ ಮಾಡಿರೋದಕ್ಕೆ ವಿತ್ ರೆಫರೆನ್ಸ್ ಹೇಳಬೇಕಂದ್ರೆ ಜನವರಿ 2019 ನಾನು ಹೇಳಿದೆ, 26ನೇ ತಾರೀಕು ಜನವರಿ ಪ್ರಪಂಚಕ್ಕೆ ಏನೋ ಕೆಟ್ಟದಿದೆ ಅಂತ.
ಹ್ಞೂ
ನಾನು ಒಂದು ಕಡೆ ಕೂತಿದ್ದೆ, ಆಲ್ರೆಡಿ ಮೊಬೈಲ್ ಅದು, ಈ ರೆಕಾರ್ಡಿಂಗ್ ಎಲ್ಲ ಅಷ್ಟು ಚೆನ್ನಾಗಿಲ್ಲ, ರೆಕಾರ್ಡ್ ಇದೆ ಯೂಟ್ಯೂಬಲ್ಲಿ ಇದೆ ಅದು.
ಹ್ಞೂ ಹ್ಞೂ ಹ್ಞೂ
ನನ್ನ ಫ್ರೆಂಡ್ಸು ರೆಕಾರ್ಡ್ ಮಾಡಿದ್ರು. 26ನೇ ತಾರೀಕು ಜನವರಿನೇ ಬಂದಿದ್ದು ಕರೋನಾ.
ಹ್ಞೂ ಹ್ಞೂ
ನಾನು ಜನವರಿಲಿ ಹೇಳಿದ್ದೆ. ಅದೇ ರೀತಿ ನೋಟ್ ಬ್ಯಾನ್ ಹೇಳಿದ್ದೆ, ನೋಟ್ ಜೋಬಲ್ಲಿ ಜನ ದುಡ್ಡು ಇಟ್ಕೊಂಡು ಪರದಾಡ್ತಾರೆ ಅಂತ ಹೇಳಿದ್ದೆ. ಅದು ಹೇಳಿ 10 ತಿಂಗಳು 11 ತಿಂಗಳು ಆದಮೇಲೆ ನೋಟ್ ಬ್ಯಾನ್ ಆಗಿದ್ದು. ನಮ್ಮ ಫ್ರೆಂಡ್ಸೇ ಬೈದರು, ಅದು ಹೆಂಗೆ ಹೇಳ್ದೆ ನೀನು ಅಂತ ಹೇಳಿ, ಒಳ್ಳೇದು ಹೇಳಿ ಸತ್ಯ ಹೇಳಿ ಬೈಸ್ಕೊಂಡಿದ್ದೀನಿ, ಎಲ್ಲ ಆಗಿದೆ. ಈ ಥರ ಆಸ್ಟ್ರಾಲಜಿ ಅಂತಂದರೆ ಇವತ್ತು ಇಷ್ಟೇ ಇದಮಿತ್ತಮಂತಿಲ್ಲ, but it is a science, it is a science.
ಹ್ಞೂ
ಯಾರೊಬ್ಬರು ಬಂದರು, ಲಗ್ನದಿಂದ ಆರನೇ ಮನೆ ಹೌಸ್ ಆಫ್ ಡಿಸೀಸ್ ಅಂತ ಕರಿತೀವಿ ನಾವು.
ಹ್ಞೂ
ಇಲ್ಲಿ ರಾಶಿಗಳಲ್ಲಿ ಮೂರು ವಿಧ ಇರುತ್ತೆ, ಚರರಾಶಿ, ಸ್ಥಿರರಾಶಿ, ದಿಸ್ವಭಾವ ರಾಶಿ ಅಂತ. ಆರನೇ ಮನೆ ಅಧಿಪತಿ ಚರರಾಶಿನಲ್ಲಿದ್ದ, ಅಂದರೆ ಮೂವಬಲ್ ಸೈನಲ್ಲಿದ್ದ.
ಹ್ಞೂ
ನಾನು ಅವ್ರಿಗೆ ಹೇಳಿದೆ, ಕಾಯಿಲೆ ವಾಸಿ ಆಗತ್ತೆ ಹೋಗ್ರಿ ಅಂತ ಹೇಳಿ ಕಳಿಸ್ತೀನಿ. ಆ ಥರ ಇದ್ದಾಗ ಹಾಗಾಗಿ ಒಂದೊಂದಕ್ಕೂ ಬೇಕಾದಷ್ಟಿದೆ. ಮದುವೆ ಬಗ್ಗೆ 7ನೇ ಮನೆ, ಆಮೇಲೆ ಇದು ಈ ಥರ ಎಲ್ಲ ನೋಡಬೇಕು, ಎಜುಕೇಷನ್ಗೆ ಏನು ನೋಡಬೇಕು, ಹೈಯರ್ ಎಜುಕೇಷನ್ನು, ಕಾರ್ಕತ್ವ ಏನಾದರೂ ಲೆಕ್ಚರ್ಸ್ ಕೊಟ್ಟಾಗ ನಾನು ಅದು ಹೇಳಿದ್ದೀನಿ.
ಹ್ಞೂ ಹಾಂ ಹಾಂ
ಬಂದಾಗ ಅವರ ಇಂಡಿವಿಜುವಲ್ ಹಾರಸ್ಕೋಪ್ನ ನೋಡಿದಾಗ ನಾವು ಇದು ಮಾಡ್ತೀನಿ. ಆದರೆ ಇವತ್ತು ನಾನು ಅಷ್ಟು ಜನ ನನ್ನ ಹತ್ರ ಬರ್ತಾರೆ, ನಾನು ಆ ಮಟ್ಟಕ್ಕೆ ಹೋಗ್ತೀನಿ ಅನ್ನೋ ವಿಚಾರ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ನಾನು ಅಳ್ತಾ ಇದ್ದೆ, ನಮ್ಮ ತಾಯಿ ಹೇಳೋರು, ಈ ಎಲ್ಲ ನೀವು ರೇಗಿಸ್ತಾರೆ, ನಮ್ಮ ಮನೇಲೇ ಕೆಲವರು ಅನ್ನೋರು, ಏನು ಜ್ಯೋತಿಷ ಕಲ್ತು ಬೀದಿಲಿ ಕೂತ್ಕೋತೀಯಾ ಅಂತೆಲ್ಲ ಅನ್ನೋರು.
ಹ್ಞೂ ನಿಮ್ಮ ಜ್ಯೋತಿಷ್ಯದ ಬಗ್ಗೆ, ನಿಮ್ಮಲ್ಲಿರುವ ಜ್ಞಾನದ ಬಗ್ಗೆ ಮುಂದೆ ಯಾವಾಗಲಾದರೂ ನಮ್ಮ ವಾಹಿನಿಯಲ್ಲಿಯೇ ವಿಸ್ತೃತವಾಗಿ ನಿಮ್ಮ ಲೆಕ್ಚರ್ಗಳನ್ನು ಖಂಡಿತವಾಗಿಯೂ ನಾವು ಪ್ರಸ್ತುತಪಡಿಸೋಣ. ನೀವು ನಮ್ಮ ವಾಹಿನಿಗೆ ಬಂದು ನಿಮ್ಮ ಅನುಭವಗಳನ್ನು 2 ಸಂಚಿಕೆಯಲ್ಲಿ ಹೇಳಿದ್ದಕ್ಕೆ ಬಹಳ ಧನ್ಯವಾದಗಳು.
ನಾನು ನಿಮಗೆ ಧನ್ಯವಾದ. ಮೋಹನ್ ಅವ್ರಿಗೆ, ಸತೀಶ್ ಕುಂಬ್ಳೆ ಅವರು ಮುಖ್ಯ ಕಾರಣ ಇಷ್ಟಕ್ಕೆಲ್ಲ, ಅವ್ರಿಗೆ ಎಲ್ರಿಗೂ ನನ್ನ ಪ್ರಣಾಮ.
ಸೂತ್ರಧಾರಿ,
ಇದು ಜೀವನದಲ್ಲಿ ಈ ಜೀವನ ಸಾಧನೆ ಅಂತ ಕೊಡ್ತಾರಲ್ಲ, ಜೀವಮಾನ ಸಾಧನಾ ಪ್ರಶಸ್ತಿ ಅಂತ, Rajkumar ಅವ್ರ ಬಗ್ಗೆ ಮಾತಾಡಿರೋದು ನಂದು ಇವತ್ತು ಜೀವಮಾನದ ಪ್ರಶಸ್ತಿ ನಾನು ಅಂದ್ಕೊಂಡಿರೋದು.
ಲೈಫ್ ಟೈಮ್ ಅಚೀವ್ಮೆಂಟ್.
ಯಾಕೆ ಅಂದರೆ ಆ ಪುಣ್ಯಪುರುಷನ ಬಗ್ಗೆ ಮಾತಾಡೋಕ್ಕಾಗಲ್ಲ, ಅವರೊಬ್ಬರು ಮಹಾಯೋಗಿ ಅಷ್ಟೇ ನಾನು ಹೇಳೋದು. ಅವರದ್ದು ದೈವಾಂಶ ಇಲ್ಲದ್ರೆ ಹಂಗಿರೋಕ್ಕಾಗೋದಿಲ್ಲ. ನಾವೆಲ್ಲ ಚಿಕ್ಕವರಾಗಿದ್ದಾಗ ಅದೇ ಭಕ್ತ ಕನಕದಾಸ, ಸಂತ ತುಕಾರಾಮ ನೋಡಿದವರು. ಅದರಿಂದ ಎಷ್ಟೋ ನಮ್ಮ ಮನೆಗಳಲ್ಲಿ ಡಿಸ್ಕಷನ್ ಆಗ್ತಿದ್ದಿದ್ದೇ ಅದು, ಬರೀ ತುಕಾರಾಮ, ಭಕ್ತ ಕನಕದಾಸ, ಭಕ್ತ ಕುಂಬಾರ ಈ ಥರನೇ ಅದ್ರ ಬಗ್ಗೆನೇ ಡಿಸ್ಕಷನ್ ಆಗೋದು. ಆ ಪಿಕ್ಚರ್ಗಳೇ ನಾವು ನೋಡ್ತಾ ಇದ್ದಿದ್ದು, ಬೇರೆ ಬರ್ತಾ ಇರಲಿಲ್ಲ. ಸತಿಶಕ್ತಿ ಇನ್ನು ಆ ಥರ ಪಿಕ್ಚರ್ ನನಗೆ ನೋಡೋದಕ್ಕೆ ಸಾಧ್ಯ ಇಲ್ಲ. ಆ ಥರ ಒಂದು ಇದನ್ನು ಇವತ್ತು ಶಿವಾಜಿ ಗಣೇಶ ಅಂತ ಹೇಳ್ಬೋದು, ಇನ್ನೊಬ್ರು ಹೇಳ್ಬೋದು, ಯಾರು ಬೇಕಾದ್ರೆ ಹೇಳ್ಬೋದು. ಆ ಒಂದು ಆ್ಯಕ್ಟಿಂಗ್ ಯಾರೂ ಮಾಡೋಕ್ಕಾಗಲ್ಲ. ಮಹಾತ್ಮ ಕಬೀರ್ ಹೆಂಗಿದೆ ಸಿನಿಮಾ, ಆಮೇಲೆ ಕೈವಾರ ಮಹಾತ್ಮೆ, ಆ ಹಾಡುಗಳು ಹಿಂಗಿದೆ ಅದರೊಳಗಡೆ. ಕೈವಾರ ಮಹಾತ್ಮೆ ಎಂಥ ಸಿನಿಮಾ, ಆ ಥರ ಸಿನಿಮಾಗಳು ಸರ್ವಜ್ಞಮೂರ್ತಿ ಮಾಡೋಕ್ಕಾಗತ್ತಾ ಯಾರು ಇವತ್ತು? ಯಾರೂ ಮಾಡೋಕ್ಕಾಗಲ್ಲ, ಸಾಧ್ಯವೇ ಇಲ್ಲ. Thank you.